ನಮಸ್ಕಾರ ಮಕ್ಕಳೇ, ಇದು ಗಣಿತ ಪ್ರಕಾಶ ಭಾಗ 2, ಆರನೆಯ ತರಗತಿ, ಅಧ್ಯಾಯ 7 ಭಿನ್ನರಾಶಿಗಳು. ಈ ಪಾಠದಲ್ಲಿ ಈ ದಿನ ನಾವು ಪುಟ ಸಂಖ್ಯೆ 44ನಲ್ಲಿರ್ತಕ್ಕಂಥ ಲೆಕ್ಕಾಚಾರ ಮಾಡಿ ಅನ್ನೋ ಪ್ರಶ್ನೆಯಲ್ಲಿರ್ತಕ್ಕಂಥ ಲೆಕ್ಕಗಳನ್ನು ಮಾಡೋಣ. ಮುಂದಿನ ಭಿನ್ನರಾಶಿಗಳನ್ನು ಹೋಲಿಸಿ ಮತ್ತು ನಿಮ್ಮ ಉತ್ತರಗಳನ್ನು ಸಮರ್ಥಿಸಿ ಅಂತ ಇದೆ. ಅಂದರೆ ಈ ಎರಡು ಭಿನ್ನರಾಶಿಗಳು ಹೋಲಿಸ್ಬೇಕು. ಹೋಲಿಸ್ಬೇಕಂದ್ರೆ ಒಂದಕ್ಕೊಂದು ಸಮಾನೋ ಅಥವಾ ಯಾವುದು ದೊಡ್ಡದು ಯಾವುದು ಸಣ್ಣದು ಅನ್ನೋದನ್ನು ನಾವು ಹೋಲಿಸ್ಬೇಕು. ಮೂರನೇ ಎಂಟು ಎರಡನೇ ಐದಕ್ಕೆ ಸಮಾನೋ ಅಥವಾ ಮೂರನೇ ಎಂಟು ದೊಡ್ಡದೋ ಎರಡನೇ ಐದು ದೊಡ್ಡದೋ ಅದನ್ನು ನಾವು ಹೋಲಿಸ್ಬೇಕು. ಈಗ ಹೋಲಿಸೋದಕ್ಕೆ ಇಲ್ಲಿ ಮೂರಿದೆ, ಇಲ್ಲಿ ಎರಡಿದೆ. ಛೇದ ಸಮ ಮಾಡ್ಕೋಬೇಕು ನಾವು. ಛೇದ ಸಮ ಹೇಗೆ ಮಾಡ್ಕೊಳ್ಳೋದು? ಇಲ್ಲಿ 3 ಮತ್ತು 2ನ್ನು ಈ ಕಡೆ ಪಕ್ಕದಲ್ಲಿ ಬರ್ಕೊಂಡು ಇದಕ್ಕೆ ಲಾಸ ಕಂಡುಹಿಡಿಬೇಕು. ಲಾಸ ಇವೆರಡು ಒಂದೇ ಮಗ್ಗಿಂದ ಭಾಗ ಆಗೋದಿಲ್ಲ, ಹಾಗಾಗಿ ಇವೆರಡನ್ನು ಗುಣಿಸ್ಬಿಡ್ಬೇಕು. ಮೂರೆರಡಲೆ ಆರು, ಆರು ಅನ್ನೋದು ಲಾಸ ಆಗುತ್ತೆ. ಲಾಸ ಅಂದರೆ ಲಘುತ್ತಮ ಸಾಮಾನ್ಯ ಅಪವರ್ತ್ಯ. ಇಲ್ಲಿ 6 ಬಂತು. 6 ಅಂದರೆ ಇಲ್ಲಿ ನಾವು ಛೇದದಲ್ಲಿ 6 ಬರಬೇಕು. 3 3 ಹೋಗಿ 6 ಬರಬೇಕು. 3ಕ್ಕೆ ಎಷ್ಟು ಗುಣಿಸಿದರೆ 6 ಬರುತ್ತೆ? 3 ಮಗ್ಗಿ ಹೇಳ್ರಿ, ಮೂರು ಎರಡಲೆ 6 ಬರುತ್ತೆ. ಹಂಗಾಗಿ 3ಕ್ಕೆ ನಾವು ಎಷ್ಟು ಗುಣಿಸ್ಬೇಕು? 2 ಗುಣಿಸ್ಬೇಕು. ಕೆಳಗೆ 2 ಗುಣಿಸಿದರೆ ಮ್ಯಾಲೂ 2 ಗುಣಿಸ್ಬೇಕು, ಸಮ ಆಗ್ಬೇಕಲ್ಲ. ಮೇಲೆ ಕೆಳಗೆ ಸುಮ್ಮನೆ 2 ಗುಣಿಸ್ಬಿಟ್ರೆ ಅದು ಪುಕ್ಷಟ್ಟಿ ಗುಣಿಸಂಗಿಲ್ಲ, ಮೇಲೂ ಕೊಡಬೇಕು ಕೆಳಗೂ ಕೊಡ್ಬೇಕು, ಆವಾಗ ಸಮ ಆಗುತ್ತೆ. ಮೂರೆರಡಲೆ ಆರು, ಎಂಟೆರಡಲೆ 16. ಓಕೆನಾ? ಈಗ ಇಲ್ಲಿ ಕೆಳಗಡೆ ಛೇದ 6 ಆಯಿತು. ಈಗ ಇಲ್ಲಿ 6 ಆಗ್ಬೇಕಲ್ಲ, ಇಲ್ಲಿ 2ಕ್ಕೆ ಎಷ್ಟು ಗುಣಿಸಿದರೆ 6 ಬರುತ್ತೆ? 2 ಮೂರಲೆ 6 ಬರುತ್ತೆ. ಹಾಗಾಗಿ 3 ಗುಣಿಸ್ತೀವಿ. ಕೆಳಗೆ 3 ಗುಣಿಸಿದರೆ ಮ್ಯಾಲೂ 3 ಗುಣಿಸೋಕ್ಕೆ, ಪುಕ್ಷಟ್ಟಿ ಗುಣಿಸಂಗಿಲ್ಲ, ಕೆಳಗೆ ಮೇಲೂ ಕೊಟ್ಟು ಕೆಳಗೂ ಕೊಟ್ಟರೆ ಅಲ್ಲಿಗೆ ಸಮ ಆಗುತ್ತೆ. ಹೌದಾ? ಇಲ್ಲಿ ನಾವು ಗುಣಿಸಿದೀವಿ ಅಂದರೆ ಇಲ್ಲೇನೋ ತಕರಾರು ತೆಗಿತಾನೆ, ಏಯ್ ನಿನ್ನ ನನಗೆ ಕೊಡ್ದಂಗೆ ಹೆಂಗೆ ಕೊಟ್ಟೆ ಅಂತ. ಹಂಗೆ ಎರಡೂ ಕಡೆ ಕೊಡ್ಬೇಕು. 2 ಮೂರಲೆ 6, 5 ಮೂರಲೆ 15. ನೋಡಿರಿ, ಛೇದ ಎರಡರವು ಸಮ ಆದವು. ಆ ಸಮ ಆಗಿರೋ ಭಿನ್ನರಾಶಿಗಳನ್ನು ಬರ್ಕೊಂಡ್ವಿ. ಆರನೇ 16, ಆರನೇ 15. ಛೇದ ಸಮ ಇದೆ, ಮೇಲ್ಗಡೆ ಅಂಶ ಬೇರೆ ಬೇರೆ ಇದೆ. ಇದು 16 ಇದೆ, ಇದು 15 ಇದೆ. 16 ಅನ್ನೋದು ದೊಡ್ಡದಿದೆ, 15 ಅನ್ನೋದು ಸಣ್ಣದಿದೆ. ಹಾಗಾಗಿ 16 ದೊಡ್ಡದು. ದೊಡ್ಡದ್ರ ಕಡೆಗೆ ಏನು ಮಾಡಬೇಕು? ಇದು ಬಾಯಿ ತೆಗಿಬೇಕು, ಇದು ಚೂಪಿಗಿರ್ಬೇಕು ಸಣ್ಣದ್ರ ಕಡೆಗೆ. ಇದನ್ನು ಮೂಲ ಭಿನ್ನರಾಶಿ ಆರನೇ 16 ಯಾವ ಭಿನ್ನರಾಶಿಯಿಂದ ಬಂತು? ಮೂರನೇ ಎಂಟರಿಂದ ಬಂತು. ಮೂರನೇ ಎಂಟು ಮತ್ತು ಎರಡನೇ ಐದು ಮೂಲ ಭಿನ್ನರಾಶಿ ಬರೆದ್ವಿ. ಯಾವ್ದು ದೊಡ್ಡದು? ಮೂರನೇ ಎಂಟು ದೊಡ್ಡದು. ನೆಕ್ಸ್ಟ್ ಅದರಲ್ಲೇ ಎರಡನೇದು ಬಿ, ಒಂಬತ್ತನೇ ನಾಲ್ಕು, ಏಳನೇ ಮೂರು, ಸೇಮು ಛೇದ ಸಮ ಮಾಡಬೇಕು.
9 ಮತ್ತು 7ನ್ನು ಬರ್ಕೊಂಡ್ವಿ. ಇವೆರಡೂ ಒಂದೇ ಮಗ್ಗಿಂದ ಭಾಗ ಆಗಲಿಲ್ಲ, ಆಗೋಲ್ಲ. ಹಾಗಾಗಿ ಇವೆರಡೂ ಗುಣಿಸ್ಬಿಡ್ಬೇಕು. ಯಾವಾಗ ಭಾಗ ಆಗಲ್ವೋ ಅವೆರಡನ್ನೂ ಗುಣಿಸ್ಬೇಕು. 9 ಏಳೇ 63, ಇದು ಲಾಸ ಆ. ಈಗ 63 ಬರ್ಬೇಕಿಲ್ಲಿ. 9ರ ಹತ್ರ 63 ಎಷ್ಟು ಗುಣಿಸ್, 9ರ ಮಗ್ಗಿ 2, 9 ಏಳೇ 63, 7 ಗುಣಿಸ್ಬೇಕು. 63 ಬರ್ಬೇಕಂದ್ರೆ 7 ಗುಣಿಸ್ಬೇಕು. ಕೆಳಗೆ 7 ಗುಣಿಸಿದರೆ ಮ್ಯಾಲೂ 7 ಗುಣಿಸ್ಬೇಕು. ಇಲ್ಲೂ ಅಷ್ಟೇ, ಇಲ್ಲಿ 63 ಬರ್ಬೇಕಂದ್ರೆ ಏಳೊಂಬತ್ತಲೇ 63, ಕೆಳಗೆ 9 ಗುಣಿಸಿದರೆ ಮ್ಯಾಲೂ 9 ಗುಣಿಸ್ಬೇಕು. ಸರಿನಾ? 9 ಏಳೇ 63, 4 ಏಳೇ 28. ಇಲ್ಲಿ ಏಳೊಂಬತ್ತಲೇ 63, ಮೂರೊಂಬತ್ತಲೇ 27. ಸರಿನಾ? 63 63 ಸಮ ಆತು. ಇಲ್ಲಿ ಮೇಲ್ಗಡೆ 28 ಇದೆ, ಇಲ್ಲಿ 27 ಇದೆ. 28 ದೊಡ್ಡದಲ್ವ? ಹಾಗಾಗಿ ದೊಡ್ಡದು ಯಾವುದು? 63ನೇ 28. ಇದು ಮೂಲ ಭಿನ್ನರಾಶಿಗಳಂದರೆ ಕೊಟ್ಟಿರೋ ಭಿನ್ನರಾಶಿಗಳು ಯಾವುವು? 63ನೇ 28 ಬಂದಿದ್ದು ಯಾವ ಭಿನ್ನರಾಶಿಯಿಂದ? 9ನೇ 4ಕ್ಕಲ್ವಾ? ನಾವು 7ರಿಂದ ಗುಣಿಸಿದಾಗ 9ನೇ 4, 7ನೇ 3 ಸೇಮ್ ಬರೆದ್ವಿ. ಅದು ಯಾವ್ದು ದೊಡ್ಡದು? 9ನೇ 4 ದೊಡ್ಡದು. ನೆಕ್ಸ್ಟ್ ಮೂರನೇ ಒಂದು ಭಿನ್ನರಾಶಿಗಳ ಜೋಡಿಯನ್ನು ಹೋಲಿಸೋಣ. 10 ಮತ್ತು 14 ಕೊಟ್ಟಿದ್ದಾನೆ ನೋಡಿರಿ. 10 ಮತ್ತು 14 ಪಕ್ಕದಲ್ಲಿ ಬರ್ಕೊಂಡ್ವಿ. ಇವೆರಡೂ ಎರಡರ ಮಗ್ಗೆಗೆ ಭಾಗ ಆಗ್ತವೆ. ಎರಡು ಐದಲೇ 10, ಎರಡು ಐದಲೇ 10, ಎರಡು ಏಳೇ 14. ಸರಿನಾ? ಈಗ ಮತ್ತೆ 5 ಮತ್ತು 7 ಯಾವ ಮಗ್ಗಿಂದನೂ ಭಾಗ ಆಗಲ್ಲ. ಇಲ್ಲಿಗೆ ನಿಲ್ಲಿಸಿ ಇಲ್ಲಿರ್ತಕ್ಕಂಥ ಸಂಖ್ಯೆ ಇವೆರಡೂ ಸಂಖ್ಯೆ ಗುಣಿಸ್ಬೇಕು. ಎರಡು ಐದಲೇ 10, ಹತ್ತು ಏಳೇ 70, ಎಪ್ಪತ್ತೇನಿದು ಲಾಸ. ಈಗ ನಾವು 10ರ ಜಾಗದಲ್ಲಿ ಎಷ್ಟು ಬರ್ಬೇಕು? ಲಾಸ 70 ಬರ್ಬೇಕು. 14ರ ಜಾಗದಾಗ ಎಷ್ಟು ಬರ್ಬೇಕು? ಲಾಸ 70 ಬರ್ಬೇಕು. 10ರ ಜಾಗದಾಗ 70 ಬರ್ಬೇಕಂದ್ರೆ 10 ಎಷ್ಟಲೇ 70? 10 ಏಳೇ 70 ಅಂದರೆ 7 ಗುಣಿಸ್ಬೇಕು. ಕೆಳಗೆ 7 ಗುಣಿಸಿದರೆ ಮ್ಯಾಲೂ 7 ಗುಣಿಸ್ಬೇಕು. ಇಲ್ಲಿ 14ರ ಹತ್ರ 70 ಬರ್ಬೇಕಂದ್ರೆ 5 ಗುಣಿಸ್ಬೇಕು. ಇಲ್ಲಿ 14 ಐದಲೇ 70, ಹೌದಾ? ಅದಂಗೆ ನಿಮ್ಗೆ 14ರ ಮಗ್ಗಿ ಬರಲ್ಲ ಅಂದರೆ ಇಲ್ಲಿ 5 ಇದೆ ಅಲ್ವ? ಅಲ್ಲ, ಏಳೆರಡಲೇ 14 ಅಲ್ವಾ? ಏಳೆರಡಲೇ 14, ಅದನ್ನು ಬಿಟ್ಟರೆ 5 ಉಳಿತತೆ. ಹಾಗಾಗಿ 5 ಬರ್ಕೋಬೇಕು. ಅಥವಾ ನೀವು 14ರಿಂದ 70ನ್ನು ಭಾಗಿಸಿ ನೋಡ್ಬೇಕು. ನಾವು 14ರ ಮಗ್ಗಿ ಏಳಲೇಬೇಕಾಗುತ್ತೆ. ಒಟ್ಟು ಇಲ್ಲಿ 70 ಬರ್ಬೇಕು, ಹಾಗಾಗಿ 5 ಗುಣಿಸ್ತೀವಿ, ಮ್ಯಾಲೂ 5 ಗುಣಿಸ್ತೀವಿ. ಓಕೆನಾ? ನೆಕ್ಸ್ಟ್ ಈಗ ಹತ್ತೇಳೇ 70, ಹದಿನಾಲ್ಕೈದಲೇ 70, ಏಳು ಏಳೇ 49, ಒಂಬತ್ತೈದಲೇ 45. ಯಾವ್ದು ದೊಡ್ಡದು? 49 ದೊಡ್ಡದು. ಹಂಗಾಗಿ ಈ ಭಿನ್ನರಾಶಿ ಮತ್ತೆ ಕೊಟ್ಟಿರ್ತಕ್ಕಂಥ ಮೊದಲನೇ ಭಿನ್ನರಾಶಿ ಬರ್ಕೊಳ್ಳೋಣ. 10ನೇ 7 ದೊಡ್ಡದು 14ನೇ 9ಕ್ಕಿಂತ, ಹೌದಾ? ಯಾಕಂದರೆ ಇದು 45 ಬಂತಲ್ಲ. ನೆಕ್ಸ್ಟ್ ಡಿನೇ ಒಂದು ಭಿನ್ನರಾಶಿ ಬರ್ಕೊಳ್ಳೋಣ. ಐದನೇ ಐದನೇ 12, ಐದನೇ 8. ಈಗಾಗಲೇ ಛೇದ ಸಮ ಇದೆ, ನಾವು ಸಮ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಾಗಾಗಿ 12 ಇರ್ತಕ್ಕಂಥ ಭಿನ್ನರಾಶಿ ದೊಡ್ಡದು, ಐದನೇ 12 ಇದು ದೊಡ್ಡದು, ಸರಿನಾ? ನೆಕ್ಸ್ಟ್ ಭಿನ್ನರಾಶಿ ನಾಲ್ಕನೇ 9, ಎರಡನೇ 5. ಇಲ್ಲಿ 4 ಮತ್ತು 2 ಸಮ ಇಲ್ಲ, ಹಾಗಾಗಿ ಸಮ ಮಾಡ್ಕೊಳಕ್ಕೆ ನಾವೇನು ಮಾಡಬೇಕು? 4 ಮತ್ತು 2ರ ಒಂದು ಎರಡನ್ನು ಈ ಕಡೆ ಬರ್ಕೊಂಡು 2ರಿಂದ ಭಾಗಿಸ್ಬೇಕು. ಯಾಕಂದರೆ 2ರಿಂದ ಭಾಗ ಆಗ್ತಾವೆ. ಎರಡೆರಡಲೆ 4, ಎರಡು ಒಂದಲೇ 2. ಇಲ್ಲಿ ಒಂದಿರೋದನ್ನು ನಾವು ಗುಣಿಸ್ಬಾರ್ದು, ಹಂಗೆ ಕೈ ಬಿಟ್ಟು 2 ಮತ್ತು 2ನ್ನು ಗುಣಿಸ್ತೀವಿ. 2 2 4. ಒಂದನ್ನು ಗುಣಿಸಿದ್ರು ಒಂದೇ, ಬಿಟ್ಟರು ಒಂದೇ, ಮತ್ತು 4ಕ್ಕೆ ಬರುತ್ತೆ. ಹಾಗಾಗಿ ಲಾಸ 4. ಇಲ್ಲಿ 4 ಇದೆ, ಲಾಸ 4 ಬರ್ಬೇಕಲ್ಲ, ಇಲ್ಲಿ 4 ಇದೆ, ಇಲ್ಲಿ 4 ಬರ್ಬೇಕು ನಮಗೆ. ಎರಡು ಎಷ್ಟಲೇ 4, ಎರಡು ಎರಡಲೇ 4. ಕೆಳಗೆ 2 ಗುಣಿಸಿದರೆ ಮ್ಯಾಲೂ 2 ಗುಣಿಸ್ಬೇಕು. ಹಾಗಾಗಿ ಇದು ನಾಲ್ಕನೇ 9 ಹಂಗೆ ಬರ್ಕೊಂಡ್ವಿ. ಎರಡು ಎರಡಲೇ 4, ಐದೆರಡಲೇ 10. 10 ದೊಡ್ಡದಾಗಿರೋದ್ರಿಂದ ನಾಲ್ಕನೇ 10 ಭಿನ್ನರಾಶಿ ದೊಡ್ಡದು ನಾಲ್ಕನೇ 9ಕ್ಕಿಂತ. ಅದೇ ನಾಲ್ಕನೇ 10 ಯಾವುದರಿಂದ ಬಂತು? ಎರಡನೇ ಐದನೇ ಭಿನ್ನರಾಶಿಯಿಂದ ಬಂದೈತೆ. ಹಂಗಾಗಿ ನಾಲ್ಕನೇ 9 ಎರಡನೇ 5ಕ್ಕಿಂತ ಸಣ್ಣದು. ನೆಕ್ಸ್ಟ್ ಎರಡನೇ ಪ್ರಶ್ನೆ ಓದೋಣ. ಮುಂದಿನ ಭಿನ್ನರಾಶಿಗಳನ್ನು ಆರೋಹಣ ಕ್ರಮದಲ್ಲಿ ಬರೆಯಿರಿ. ಆರೋಹಣ ಅಂದರೆ ಏರಿಕೆ, ಏರಿಕೆ ಕ್ರಮದಲ್ಲಿ ಬರೀಬೇಕು. ಏರಿಕೆ ಅಂದರೆ ಮೊದಲೇ ಸಣ್ಣದು, ಆಮೇಲೆ ದೊಡ್ಡದು. ಈಗ ಕೊಟ್ಟಿರ್ತಕ್ಕಂಥ ಭಿನ್ನರಾಶಿಗಳು ಸಣ್ಣವೋ ದೊಡ್ಡವೋ ಅಂತ ಹೆಂಗೆ ಗೊತ್ತಾಗುತ್ತೆ? ಗೊತ್ತಾಗಲ್ಲ. ನಾವು ಈ ಛೇದಗಳು ಸಮ ಇರೋ ಹಾಗೆ ಮಾಡ್ಕೋಬೇಕು. ಛೇದಗಳು ಸಮ ಬರ್ಬೇಕಂದ್ರೆ ಈ ಛೇದಗಳಿಗೆ ಲಾಸ ಕಂಡುಹಿಡಿಬೇಕು. ಲಾಸ ಹೆಂಗೆ ಕಂಡುಹಿಡಿಯೋದು? ಈ ಮೂರನ್ನು ಪಕ್ಕದಲ್ಲಿ ಬರ್ಕೋಬೇಕು. 10, 15, 5. ಇವು ಮೂರು ಒಂದೇ ಮಗ್ಗಿಂದ ಭಾಗ ಆಗ್ತವ ಅಥವಾ ನೋಡ್ಬೇಕು. 5ರಿಂದ ಭಾಗ ಆಗ್ತವೆ. ಐದೆರಡಲೆ 10, ಐದು ಮೂರಲೆ 15, ಐದು ಒಂದಲೇ 5. ಓಕೆನಾ? ಮತ್ತು ಇಲ್ಲಿ 2 3 1 ಉಳಿದ್ವು. ಇವು ಯಾವುವು ಒಂದೇ ಮಗ್ಗಿಂದ ಭಾಗ ಆಗಲ್ಲ. ಭಾಗ ಆದರೆ ಭಾಗಿಸ್ಕೊಂತ ಮಾಡ್ಬೇಕಾಗುತ್ತೆ. ಈಗ 5 ಬರ್ಕೊಂಡ್ವಿ, 2 ಬರ್ಕೊಂಡ್ವಿ, 3 ಬರ್ಕೊಂಡ್ವಿ, 1 ಬರ್ಕೋಬಾರ್ದು ಅಂತ ಹೇಳಿದ್ದೀನಿ. 1 ಬರ್ಕೊಂಡ್ರು ಒಂದೇ, ಬಿಟ್ಟರು ಒಂದೇ. ಐದೆರಡಲೆ 10, ಹತ್ತು ಮೂರಲೆ 30 ಲಾಸ. ಅಂದರೆ 10ರ ಜಾಗದಲ್ಲಿ 30 ಬರ್ಬೇಕು, 15ರ ಜಾಗದಲ್ಲೂ 30 ಬರ್ಬೇಕು, 5ರ ಜಾಗದಲ್ಲೂ 30 ಬರ್ಬೇಕು. 10ರ ಜಾಗದಲ್ಲಿ 30 ಬರ್ಬೇಕಂದ್ರೆ ಹತ್ತು ಮೂರಲೆ 30, 30 3 ಗುಣಿಸ್ಬೇಕು, ಕೆಳಗೆ 3 ಗುಣಿಸಿದರೆ ಮ್ಯಾಲೂ 3 ಗುಣಿಸ್ಬೇಕು. 15ರ ಜಾಗದಲ್ಲಿ 30 ಬರ್ಬೇಕಂದ್ರೆ ಹದಿನೈದು ಎರಡಲೆ 30, ಕೆಳಗೆ 2 ಗುಣಿಸಿದರೆ ಮ್ಯಾಲೂ 2 ಗುಣಿಸ್ಬೇಕು. ಐದರ ಜಾಗದಲ್ಲಿ 30 ಬರ್ಬೇಕಂದ್ರೆ ಐದಾರಲೆ 30, ಕೆಳಗೆ 6 ಗುಣಿಸಿದರೆ ಮ್ಯಾಲೂ 6 ಗುಣಿಸ್ಬೇಕು. ಗುಣಿಸೋಣ. 10 ಮೂರಲೆ 30, 7 ಮೂರಲೆ 21, 15 ಎರಡಲೆ 30, 11 ಎರಡಲೆ 22, ಐದಾರಲೆ 30, ಎರಡಾರಲೆ 12. ಈಗ ಛೇದ ಸಮ ಅದು ನೋಡ್ರಿ, 30ನೇ 21, 30ನೇ 22, 30ನೇ 12. ಈಗ 30ನೇ 12 ಸಣ್ಣದು ಎಲ್ಲದಕ್ಕಿಂತ. ಆರೋಹಣ ಕ್ರಮ, ಏರಿಕೆ ಕ್ರಮದಲ್ಲಿ ಬರೀಬೇಕಂದ್ರೆ 30ನೇ 12 ಸಣ್ಣದು, ಆಮೇಲೆ ಅದಕ್ಕಿಂತ ದೊಡ್ಡದು 30ನೇ 21, ಅದಕ್ಕಿಂತ ದೊಡ್ಡದು 30ನೇ 22. ಇದನ್ನೇ ನಾವು ಮೂಲ ಭಿನ್ನರಾಶಿಗಳಲ್ಲಿ ಬರೆದ್ರೆ ಐದನೇ ಎರಡು ಚಿಕ್ಕದು ಎಲ್ಲದಕ್ಕಿಂತ, ಅದಕ್ಕಿಂತ ದೊಡ್ಡದು 10ನೇ 7, ಅದಕ್ಕಿಂತ ದೊಡ್ಡದು 15ನೇ 11. ಈಗ ಅದರಲ್ಲಿ ಎರಡನೇ ಒಂದು ಲೆಕ್ಕದಲ್ಲಿರ್ತಕ್ಕಂಥ ಭಿನ್ನರಾಶಿಗಳನ್ನು ಇದನ್ನು ಕೂಡ ಆರೋಹಣ ಕ್ರಮದಲ್ಲಿ ಬರೀಬೇಕು. 24, 6, 12ನ್ನು ನಾವು ಲಾಸ ಕಂಡುಹಿಡಿಯೋಣ. 24, 6, 12, 6 ಮಗ್ಗಿಗೆ 3 ಭಾಗ ಆಗ್ತವೆ. 6 ನಾಲ್ಕಲೆ 24, 6 ಒಂದಲೆ 6, 6 ಎರಡಲೆ 12. ಮತ್ತು ಇಲ್ಲಿ ಬಂದಿರತಕ್ಕಂಥ ಮೂರು ಸಂಖ್ಯೆಗಳಲ್ಲಿ 4 ಮತ್ತು 2 ಎರಡರ ಮಗ್ಗಿಂದ ಭಾಗ ಆಗುತ್ತೆ. ಎರಡೆರಡಲೆ 4, ಎರಡು ಒಂದಲೆ 2, ಅಲ್ಲ ಒಂದು ಭಾಗ ಆಗಲ್ಲ, ಹಂಗೆ ಒಂದು ಇಡ್ತೀವಿ, ಎರಡು ಒಂದಲೆ 2. ಇಲ್ಲಿ 3 ಸಂಖ್ಯೆ ಅಥವಾ 4 ಸಂಖ್ಯೆ ಇದ್ದಾವೆ ಅಥವಾ 2 ಸಂಖ್ಯೆ ಇದ್ದಾವೆ, ಯಾವುದಾದ್ರೂ 2 ಸಂಖ್ಯೆ ಒಂದೇ ಮಗ್ಗಿಂದ ಭಾಗ ಆದರೆ ಭಾಗಿಸ್ಬೇಕು, ಯಾವ್ದು ಭಾಗ ಆಗಲ್ಲೋ ಹಾಗೆ ಇಡಬೇಕು. ಈಗ ಒಂದನ್ನು ಬಿಟ್ಬಿಡ್ರಿ, ಈ 2 ಬಂದೈತೆ, ಇಲ್ಲಿ 6 ಬಂದೈತೆ, ಇಲ್ಲಿ 2 ಬಂದೈತೆ. ಇವು ಮೂರು ಸಂಖ್ಯೆಗಳನ್ನು ಗುಣಿಸ್ಬೇಕು. 6 ಎರಡಲೆ 12, 12 ಎರಡಲೆ 24, 24 ಲಾಸ. ಇಲ್ಲಿ 24 ಬರ್ಬೇಕು, ಇಲ್ಲಿ 24 ಬರ್ಬೇಕು, ಇಲ್ಲಿ 24 ಬರ್ಬೇಕು. ಇಲ್ಲಿ ಅಲ್ಲಿ 24 ಇದೆ, ಇಲ್ಲೇನು ಗುಣಿಸೋದು ಬೇಡ. ಇಲ್ಲಿ 24 ಬರ್ಬೇಕಂದ್ರೆ 6 ನಾಲ್ಕಲೆ 24, 4 ಗುಣಿಸಿದ್ವಿ, ಮ್ಯಾಲೂ 4 ಗುಣಿಸ್ಬೇಕು. ಇಲ್ಲಿ 24 ಬರ್ಬೇಕಂದ್ರೆ 12 ಎರಡಲೆ 24, 2 ಗುಣಿಸಿದ್ವಿ, ಮ್ಯಾಲೂ 2 ಗುಣಿಸ್ಬೇಕು, ಸರಿನಾ? ಈಗ 24ನೇ 9 ಹಂಗೆ ಬರ್ಕೊಂಡ್ವಿ, ಕಾಮ ಹಾಕಿದ್ವಿ. 6 ನಾಲ್ಕಲೆ 24 ಗುಣಿಸ್ಬೇಕು, 5 ನಾಲ್ಕಲೆ 20. ಇಲ್ಲಿ 12 ಎರಡಲೆ 24, 7 ಎರಡಲೆ 14. ಈಗ ನೋಡ್ರಿ, ಯಾವುದು ಸಣ್ಣದು ಯಾವುದು ದೊಡ್ಡದು? ಇದು ಸಣ್ಣದು. 24ನೇ 14 ಫಸ್ಟಿಗೆ ಬರೆದ್ವಿ, 24ನೇ 19 ನೆಕ್ಸ್ಟ್ ಬರೆದ್ವಿ, ನೆಕ್ಸ್ಟ್ 24ನೇ 20. ಇದು ಆರೋಹಣ ಕ್ರಮ. ಅಂದರೆ ನಾವು ಮೂಲ ಭಿನ್ನರಾಶಿಗಳನ್ನು ಬರೆಯೋಣ. 24ನೇ 14 ಎಲ್ಲಿಂದ ಬಂತು? 12ನೇ 7ರಿಂದ ಬಂತು. 24ನೇ 19, ಇಲ್ಲಿ 24ನೇ 19 ಸೇಮ್ ಇದೆ, ಇದು ಏನು ಚೇಂಜ್ ಆಗಿಲ್ಲ. 24ನೇ 19 ಹಂಗೆ ಬರೆದ್ವಿ. 24ನೇ 20 ಇಲ್ಲಿದೆ, 6ನೇ 5ರಿಂದ ಬಂದಿದೆ, 6ನೇ 5. ಅಂದರೆ ಈ ಮೂರು ಭಿನ್ನರಾಶಿಗಳಲ್ಲಿ ಅತ್ಯಂತ ದೊಡ್ಡದು 6ನೇ 5. ಇದು ಆರೋಹಣ ಕ್ರಮ. ನೆಕ್ಸ್ಟ್ ನಿಮಗೆ ಮೂರನೇ ಒಂದು ಪ್ರಶ್ನೆ ಇದೆ, ಮುಂದಿನ ಭಿನ್ನರಾಶಿಗಳನ್ನು ಅವರೋಹಣ ಕ್ರಮದಲ್ಲಿ ಬರೆಯಿರಿ. ಅವರೋಹಣ ಅಂದರೆ ಇಳಿಕೆ ಕ್ರಮ.
ಅವರೋಹಣ ಅಂದರೆ ಇಳಿಕೆ, ಅಂದರೆ ಮೊದಲೇ ದೊಡ್ಡದು ಬರಿಬೇಕು, ಆಮೇಲೆ ಸಣ್ಣದು ಬರಿಬೇಕು. ಈಗ ಕೊಟ್ಟಿರ್ತಕ್ಕಂಥ ನಾಲ್ಕು ಭಿನ್ನರಾಶಿಗಳಲ್ಲಿ ದೊಡ್ಡದು ಯಾವುದು ಅನ್ನೋದು ಹೇಗೆ ಕಂಡುಹಿಡಿತೀರಿ? ಈಗ 12ನೇ, 16ನೇ 25 ಇದೆ, 8ನೇ 7 ಇದೆ, 4ನೇ 13 ಇದೆ, 32ನೇ 17 ಇದೆ. ಯಾವ್ದು ದೊಡ್ಡದು ಯಾವ್ದು ಸಣ್ಣದು ಅನ್ನೋದನ್ನು ಕಂಡುಹಿಡಿಯೋದಕ್ಕೆ ಛೇದ ಸಮ ಮಾಡಬೇಕು. ಇವು ನಾಲ್ಕನ್ನು ಈ ಕಡೆ ಪಕ್ಕದಲ್ಲಿ ಬರ್ಕೋಬೇಕು. ಬರ್ಕೊಂಡು ಇವು ಒಂದೇ ಮಗ್ಗಿಂದ ಭಾಗ ಆಗ್ತಾವ ನೋಡ್ಬೇಕು. ನಾಲ್ಕರ ಮಗ್ಗಿಂದ ಇವು ನಾಲ್ಕು ಭಾಗ ಆಗ್ತವೆ. ನಾಲ್ಕು ನಾಲ್ಕಲೆ 16, ನಾಲ್ಕು ಎರಡಲೆ 8, ನಾಲ್ಕು ಒಂದಲೆ 4, ನಾಲ್ಕು ಎಂಟ್ಲೆ 32. ಮತ್ತು ಇವು ಇದರಲ್ಲಿ ಒಂದು ಬಿಟ್ಬಿಡಿ, ಇನ್ನು ಮೂರು ಸಂಖ್ಯೆಗಳು ಎರಡರಿಂದ ಭಾಗ ಆಗ್ತವೆ. ಎರಡು ಎರಡಲೆ 4, ಎರಡು ಒಂದಲೆ 2, ಎರಡು ನಾಲ್ಕಲೆ 8. ಈಗ ಇದು ಬಂದಿರತಕ್ಕಂಥ ಸಂಖ್ಯೆಗಳಲ್ಲಿ 2 ಮತ್ತು 4 ಎರಡರಿಂದ ಭಾಗ ಆಗ್ತವೆ. ಎರಡು ಒಂದಲೆ 2, ಒಂದು ಭಾಗ ಆಗಲ್ಲ, ಹಂಗೆ ಬಿಟ್ಬಿಡ್ರಿ, ಒಂದನ್ನು ಹಂಗೆ ಇಡ್ರಿ, 4 ಭಾಗ ಆಗುತ್ತೆ. ಎರಡು ಎರಡಲೆ 4. ಈಗ ಬಂದಿರತಕ್ಕಂಥ ಸಂಖ್ಯೆಗಳಲ್ಲಿ 2 ಉಳಿದಿದೆ, ಆ ಎರಡನ್ನು ಬರ್ಕೊಂಡ್ವಿ. ಮತ್ತು ಇವು 4 2 2 ಇವನ್ನು ಬರ್ಕೊಂಡ್ವಿ. ಇವನ್ನ ಗುಣಿಸ್ಬೇಕು. ನಾಲ್ಕು ಎರಡಲೆ 8, ಎಂಟು ಎರಡಲೆ 16, ಹದಿನಾರು ಎರಡಲೆ 32 ಲಾಸ 32 ಬಂದೈತೆ. ಅಂದರೆ ಈ ನಾಲ್ಕು ಸಂಖ್ಯೆಗಳು ಛೇದ 32 ಆಗಬೇಕು. ಇಲ್ಲಿ 32 ಆಗ್ಬೇಕಂದ್ರೆ 16 ಎಷ್ಟಲೆ 32, 16 ಎರಡಲೆ 32, ಅಂದರೆ 2 ಗುಣಿಸ್ಬೇಕು, ಮ್ಯಾಲೂ 2 ಗುಣಿಸ್ಬೇಕು. 8 ಇಲ್ಲಿ 32 ಬರ್ಬೇಕಂದ್ರೆ ಎಂಟು ನಾಲ್ಕಲೆ 32, ಕೆಳಗೆ 4 ಗುಣಿಸಿದರೆ ಮ್ಯಾಲೂ 4 ಗುಣಿಸ್ಬೇಕು. ಇಲ್ಲಿ 32 ಬರ್ಬೇಕಂದ್ರೆ ನಾಲ್ಕು ಎಂಟ್ಲೆ 32, ಕೆಳಗೆ 8 ಗುಣಿಸಿದರೆ ಮ್ಯಾಲೂ 8 ಗುಣಿಸ್ಬೇಕು. ಇಲ್ಲಿ 32 ಆಲೇ ಇದೆ, ಹಂಗಾಗಿ ಇಲ್ಲೇನು ಗುಣಿಸೋದು ಬೇಡ, 32ನೇ 17. ಓಕೆನಾ? ಈಗ ಗುಣಿಸೋಣ. ಹದಿನಾರು ಎರಡಲೆ 32, ಇಪ್ಪತ್ತೈದು ಎರಡಲೆ 50, ಎಂಟು ನಾಲ್ಕಲೆ 32, ಏಳು ನಾಲ್ಕಲೆ 28, ಎಂಟು ನಾಲ್ಕಲೆ 32, ಹದಿಮೂರು ಎಂಟ್ಲೆ 104, 32ನೇ 17 ಸೇಮ್ ಇದೆ. ಈಗ ನಾವು ಈಗ ಯಾವುದು ಛೇದ ಎಲ್ಲ ಸಮ, ಅದು ಯಾವ್ದು ದೊಡ್ಡದು? ಫಸ್ಟಿಗೆ ಅವರೋಹಣ ಅಂದರೆ ಇಳಿಕೆ, ದೊಡ್ಡ ಫಸ್ಟಿಗೆ ದೊಡ್ಡದು ಬರಿಬೇಕು. 32ನೇ 104 ಫಸ್ಟಿಗೆ ಬರೆದ್ವಿ. 32ನೇ 104 ಯಾವ ಭಿನ್ನರಾಶಿಯಿಂದ ಬಂತು? 4ನೇ 13 ದೊಡ್ಡದು ಎಲ್ಲದಕ್ಕಿಂತ. ನೆಕ್ಸ್ಟ್ 32ನೇ 50 ದೊಡ್ಡದು. 32ನೇ 50 ಯಾವುದರಿಂದ ಬಂತು? 16ನೇ 25. ನೆಕ್ಸ್ಟ್ ದೊಡ್ಡದು ಯಾವುದು? ನೆಕ್ಸ್ಟು ದೊಡ್ಡದು ಯಾವುದು? 32ನೇ 28 ಯಾವುದರಿಂದ ಬಂತು? 8ನೇ 7ರಿಂದ ಬಂತು. ನೆಕ್ಸ್ಟ್ 32ನೇ 17 ಯಾವುದು? ಸೇಮ್ ಇದೆ ಅದು, 32ನೇ 17. ಅಂದರೆ ಎಲ್ಲದಕ್ಕಿಂತ ಸಣ್ಣದು 32ನೇ 17. ನೋಡೋಕೆ ದೊಡ್ಡದು ಕಾಣ್ತಾ ಇದೆ, ಸಂಖ್ಯೆನೇ ದೊಡ್ಡದು ಕಾಣ್ತಾ ಇದೆ, ಆದರೆ ದೊಡ್ಡದು ಯಾವುದು? 4ನೇ 13. ನೆಕ್ಸ್ಟ್ ಈಗ ಬಿನೇ ಲೆಕ್ಕ, 4ನೇ 3, 5ನೇ 12, 12ನೇ 7, 4ನೇ 5. ಈಗ ಇವನ್ನ ಇಳಿಕೆ ಕ್ರಮ ಅಥವಾ ಅವರೋಹಣ ಕ್ರಮದಲ್ಲಿ ಬರೀಬೇಕಂದ್ರೆ ಛೇದ ಸಮ ಮಾಡ್ಕೋಬೇಕು. ಛೇದ ಸಮ ಮಾಡ್ಕೋಬೇಕಂದ್ರೆ ಇವು ಛೇದಗಳಿಗೆಲ್ಲ ಛೇದಗಳಿಗೆಲ್ಲ ಲಾಸ ಕಂಡುಹಿಡಿಬೇಕು. ಈಗ 4, 5, 12, 4 ಇದರಲ್ಲಿ ಯಾವ ಇವು ಮೂರು ಸಂಖ್ಯೆ 4ರಿಂದ ಭಾಗ ಆಗ್ತವೆ. ಹಂಗಾಗಿ 4ರಿಂದ ಭಾಗಿಸೋಣ. 4 1 4. ಯಾವುದಾದ್ರೂ ಎರಡು ಸಂಖ್ಯೆ ಭಾಗ ಆದರೂ ಭಾಗಿಸ್ಬೋದು. ಅತಿ ಹೆಚ್ಚು ಸಂಖ್ಯೆಗಳು ಭಾಗ ಆಗ್ತಕ್ಕಂಥ ಮಗ್ಗಿಯಿಂದ ಭಾಗಿಸ್ಬೇಕು. ಈಗ 4 1 4, 5 ಭಾಗ ಆಗಲ್ಲ 4ರ ಮಗ್ಗೆಗೆ, 5 ಹಂಗೆ ಇಟ್ವಿ. 4 3 12, 4 1 4. ಈಗ ಉಳಿದಿರ್ತಕ್ಕಂಥ ಸಂಖ್ಯೆಗಳು 5 ಮತ್ತು 3 ಒಂದೇ ಮಗ್ಗೆಗೆ ಭಾಗ ಆಗಲ್ಲ. ಹಾಗಾಗಿ ಇಲ್ಲಿಗೆ ನಿಲ್ಲಿಸಿ 4, ತಿರ್ಗ 5, ತಿರ್ಗ 3, ಇವು ಮೂರನ್ನು ಗುಣಿಸೋಣ. ಒಂದು ಬಿಟ್ಬಿಡ್ಬೇಕು. 4 5 20, 23 60, 60 ಲಾಸ. ಅಂದರೆ 60 ಅನ್ನೋ ಸಂಖ್ಯೆ ಛೇದಗಳಲ್ಲಿ ಬರಬೇಕು. 4ಕ್ಕೆ ಎಷ್ಟು ಗುಣಿಸಿದರೆ ನಮಗೆ 60 ಬರುತ್ತೆ? 15 ಗುಣಿಸಿದರೆ 60 ಬರುತ್ತೆ. ಇದು ಹೆಂಗೆ ನಮಗೆ ಗೊತ್ತಾಗುತ್ತೆ ಅಂದರೆ, ಈಗ 60ರ ಮಗ್ಗಿ ನಿಮಗೆ ಬರೋಲ್ಲ, ಅಲ್ಲ 15ರ ಮಗ್ಗಿ ನಿಮಗೆ ಬರೋಲ್ಲ. 4ರ ಮಗ್ಗೆಗೆ 60 ಬರ್ಬೇಕಂದ್ರೆ ಇಲ್ಲಿ 4 ಇದೆ, ಇನ್ನು ಉಳಿದಿದ್ದು 5 3, 5 3 15 ಇಲ್ಲಿ ಇಡ್ಬೇಕು ಅಷ್ಟೇ. 4 15 60, ಅಥವಾ 60ನ್ನು ನಾವು 4ರಿಂದ ಭಾಗಿಸಿ ನೋಡ್ಬೇಕು, ಅವಾಗ 15 ಬರುತ್ತೆ. ಓಕೆನಾ? ಈಗ ಕೆಳಗೆ 15 ಗುಣಿಸಿದರೆ ಮ್ಯಾಲೂ 15 ಗುಣಿಸ್ಬೇಕು. ಈಗ 5, 5ಕ್ಕೆ ಎಷ್ಟು ಗುಣಿಸಿದ್ರೆ 60 ಬರುತ್ತೆ? ಇಲ್ಲಿ 5 ಇದೆ ನೋಡಿರಿ. 5 ಬಿಟ್ಟು ಉಳಿದಿರೋ ಸಂಖ್ಯೆಗಳು ಗುಣಿಸ್ರಿ. 4 3 12, ಅಂದರೆ 5 12 60 ಅಥವಾ 12 5 60. ಕೆಳಗೆ 12 ಗುಣಿಸಿದರೆ ಮ್ಯಾಲೂ 12 ಗುಣಿಸ್ಬೇಕು. ನೆಕ್ಸ್ಟ್ ಈಗ 12, 12 ಎಷ್ಟಲೇ 60? ಇಲ್ಲಿ ಅಲ್ಲೇ 5 12 ಅಂತ ಬರ್ದಿದ್ವಿ, 12 5 ಅದೇ 5 ಇಲ್ಲಿಡ್ಬೇಕು. ಅಂದರೆ ಇಂಟು 5, ಕೆಳಗೆ 5 ಗುಣಿಸಿದರೆ ಮ್ಯಾಲೂ 5 ಗುಣಿಸ್ಬೇಕು. ಇಲ್ಲಿ 4 ಎಷ್ಟಲೇ 60, ಇಲ್ಲಾಲೆ 4 ಎಷ್ಟಲೇ 60 ಬರೆದಿದ್ದೀವಿ, 4 15 60. ಎಲ್ಲ ಛೇದಗಳಲ್ಲಿ 60 ಬರ್ಬೇಕು. ಕೆಳಗೆ 15 ಗುಣಿಸಿದರೆ ಮ್ಯಾಲೂ 15 ಗುಣಿಸ್ತೀವಿ. ಈಗ ಗುಣಿಸೋಣ. 4 15 60, 3 15 ಅಲ್ಲ, 15 3 45. ನೆಕ್ಸ್ಟ್ ನಿಮಗೆ ಮಗ್ಗಿ ಬರಲಿಲ್ಲ ಅಂದರೆ ಗುಣಿಸೋಣ ಬರೀ 3 ಮಗ್ಗಿ, 3 5 15 5 ದಶಕ 1, 3 1 3, 3 1 4 ಅಂತ. ಹಂಗೆ 12 12 144 ಗುಣಿಸಿ ನೋಡ್ರಿ, 144 ಬರುತ್ತೆ. 7 5 35, 15 5 75. ಸರಿನಾ? ಈಗ ಛೇದ ಸಮ ಆದವು ಅಂಶಗಳು ನೋಡಿ ನಾವು ಯಾವ್ದು ದೊಡ್ಡದು ಯಾವ್ದು ಸಣ್ಣದು ಅಂತ ಡಿಸೈಡ್ ಮಾಡಬೇಕು. ಈಗ ಯಾವ್ದು ದೊಡ್ಡದು? 60ನೇ 144 ದೊಡ್ಡದು. ನೆಕ್ಸ್ಟ್ ಅದಕ್ಕಿಂತ ನೆಕ್ಸ್ಟ್ ದೊಡ್ಡದು ಯಾವುದು? 60ನೇ 75. ನೆಕ್ಸ್ಟ್ ಅದಕ್ಕಿಂತ ಉಳಿದಿರೋದ್ರಲ್ಲಿ ದೊಡ್ಡದು ಯಾವುದು? 60ನೇ 45. ಎಲ್ಲದಕ್ಕಿಂತ ಸಣ್ಣದು 60ನೇ 35. ಈಗ 60ನೇ 144 ಯಾವ ಭಿನ್ನರಾಶಿಯಿಂದ ಬಂತು? 5ನೇ 12ರಿಂದ ಬಂತು. 60ನೇ 75 ಯಾವ ಭಿನ್ನರಾಶಿಯಿಂದ ಬಂತು? 4ನೇ 5ರಿಂದ ಬಂತು. 60ನೇ 45 ಯಾವ ಭಿನ್ನರಾಶಿಯಿಂದ ಬಂತು? 4ನೇ 3ರಿಂದ ಬಂತು.
60ನೇ 35 ಯಾವ ಭಿನ್ನರಾಶಿಯಿಂದ ಬಂತು? 12ನೇ 7ರಿಂದ ಬಂತು. ಈ ರೀತಿ ನಾವು ಅವರೋಹಣ ಕ್ರಮ ಅಂದರೆ ಇಳಿಕೆ ಕ್ರಮದಲ್ಲಿ ಬರೆದ್ವಿ. ಇಲ್ಲಿಗೆ ಲೆಕ್ಕಾಚಾರ ಮಾಡಿ ಅಂತಕ್ಕಂಥ ಒಂದು ಸುದೀರ್ಘವಾಗಿರ್ತಕ್ಕಂಥ ವಿಡಿಯೋ ಆಯ್ತಿದು. ಮುಂದಿನ ಒಂದು ವಿಡಿಯೋದಲ್ಲಿ ನಾವು ಪುಟ ಸಂಖ್ಯೆ 49ರ ಅಭ್ಯಾಸವನ್ನು ಲೆಕ್ಕಾಚಾರ ಮಾಡಿ ಅನ್ನೋ ಇದನ್ನು ಮಾಡೋಣ ಮಕ್ಕಳೇ. ಗುಡ್ ಲಕ್ ಮಕ್ಕಳೇ.